ನಟ darshan ಹಾಗೂ ಪವಿತ್ರಾಗೆ ಜಾಮೀನು ಸಿಗೋ ಹಾಗೆ ಕಾಣ್ತಿಲ್ಲ. ಇವತ್ತು ಹೊರಗ್ ಬರ್ತೀವಾ ಅಂತ ಕಾದು ಕೂತಿದ್ದ ಸುಬ್ಬ ಸುಬ್ಬಿಗೆ ಮತ್ತದೇ ನಿರಾಸೆಯಾಗಿದೆ. ಜಾಮೀನು ಭವಿಷ್ಯ ಸೋಮವಾರಕ್ಕೆ ಶಿಫ್ಟ್ ಆಗ್ತಿದ್ದಂತೆ ಮಂಡೆ ಬಿಸಿ ಶುರುವಾಗಿದೆ.
darshan ಹಾಗೂ ಪವಿತ್ರ ಜೈಲು ಸೇರಿ ಬರೋಬ್ಬರಿ ನೂರು ದಿನವೇ ಆಗೋಯ್ತು. ಆದ್ರೆ ಇವರಿಬ್ಬರ ಪಾಲಿಗೆ ಸಣ್ಣದೊಂದು ಗುಡ್ ನ್ಯೂಸ್ ಸಹ ಸಿಕ್ಕಿಲ್ಲ. ಮೇಲಿಂದ ಮೇಲೆ ಪೊಲೀಸರು ಬೆಂಡೆತ್ತಿದ್ದೇ ಆಯ್ತು, ಹೊರಗೆ ಹೋಗೋ ಸೂಚನೆ ಮಾತ್ರ ಸಿಕ್ತಿಲ್ಲ. ಇವತ್ತು ಜಾಮೀನು ಸಿಗತ್ತೆ, ನಾಳೆ ಜಾಮೀನು ಸಿಗತ್ತೆ ಅಂತ ಕಣ್ಣರಳಿಸಿ ಕಾಯ್ತಿರೋ ಸುಬ್ಬ ಸುಬ್ಬಿ ಮತ್ತೆ ಕಣ್ಣೀರಿಡ್ತಿದ್ದಾರೆ. ಮೂರು ತಿಂಗಳ ವನವಾಸಕ್ಕೆ ಇವತ್ತಾದ್ರೂ ತೆರೆ ಬೀಳುತ್ತಾ ಅಂತ ಕಾದವರಿಗೆ ಮತ್ತದೇ ಶಾಕ್ ಎದುರಾಗಿದೆ. ಜಾಮೀನು ಅನ್ನೋದು darshan ಪವಿತ್ರ ಪಾಲಿಗೆ ಮರೀಚಿಕೆಯಾದಂತೆ ಕಾಣ್ತಿದೆ. ಸುಬ್ಬ ಸುಬ್ಬಿಗೆ ಇವತ್ತು ಸಿಗಲಿಲ್ಲ ಜಾಮೀನು. ಸೋಮವಾರದವರೆಗೂ ಟೆನ್ಷನ್ ಟೆನ್ಷನ್. darshan ಹಾಗೂ ಪವಿತ್ರ ಗೌಡ ಜಾಮೀನಿಗಾಗಿ ಕೋರ್ಟ್ ಮೆಟ್ಟಿಲೇರಿ ವಾರದ ಮೇಲಾಯ್ತು. ಇವತ್ತು ಹೊರಗ್ ಬರ್ತೀವಿ, ನಾಳೆ ಹೊರಗ್ ಬರ್ತೀವಿ ಅಂತ ಕಾದಿದ್ದೇ ಬಂತು. ಸೆರೆವಾಸ ಮಾತ್ರ ತಪ್ತಿಲ್ಲ. ಬೆಂಗಳೂರಿನ ಐವತ್ತೇಳನೇ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆಗೆ ಬರ್ತಿದ್ದಂತೆ ಎಸ್ಪಿಪಿ ಪ್ರಸನ್ನಕುಮಾರ್ ಆಕ್ಷೇಪಣೆ ಸಲ್ಲಿಕೆ ಮಾಡಿದ್ರು. ಹೀಗಾಗಿ darshan ಪರ ವಕೀಲರು ಸೋಮವಾರ ವಾದ ಮಂಡನೆ ಮಾಡುವುದಾಗಿ ಮನವಿ ಮಾಡಿದ್ರಿಂದ ಸೋಮವಾರಕ್ಕೆ ವಿಚಾರಣೆ ಮುಂದೂಡಲಾಯಿತು. ನಂತರ ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆ ಶುರುವಾಯಿತು. ಈ ವೇಳೆ ವಾದ ಮಂಡಿಸಿದ ಟಾಮಿ ಸೆಬಾಸ್ಟಿಯನ್ ತಮ್ಮ ಕಕ್ಷಿದಾರೆ ಪವಿತ್ರಾಗೆ ಜಾಮೀನು ನೀಡುವಂತೆ ಮನವಿ ಮಾಡಿದ್ರು. ಹಾಗಾದ್ರೆ ಪವಿತ್ರ ಪರ ವಕೀಲರು ಏನೆಲ್ಲ ವಾದ ಮಂಡಿಸಿದ್ರು ಅಂತ ನೋಡೋದಾದ್ರೆ, ಆರೋಪಿ ನಂಬರ್ ಟೂ ಸ್ಥಾನದಲ್ಲಿರೋ darshan ಪವಿತ್ರಾರ ಲವ್ವರ್. ಹೀಗಾಗಿ ಅವರು ಕರ್ಕೊಂಡು ಹೋಗಿದ್ದಕ್ಕಾಗಿ ಪವಿತ್ರ ಹೋಗಿದ್ದಾರೆ. ಈ ವೇಳೆ ಚಪ್ಪಲಿಯಲ್ಲಿ ಹೊಡೆದಿದ್ದಾರಷ್ಟೇ. ಕೊಲೆಯಲ್ಲಿ ಪವಿತ್ರ ಗೌಡ ಭಾಗಿಯಾಗಿಲ್ಲ, ಯಾವುದೇ ಆಯುಧದಿಂದಲೂ ಹೊಡೆದಿಲ್ಲ. ಕೃತ್ಯದಲ್ಲಿ ಎ ಒನ್ ಪಾತ್ರ ಹೆಚ್ಚೇನೂ ಇಲ್ಲ. ಹೀಗಾಗಿ ಜಾಮೀನು ನೀಡಬೇಕು. ಸೆಬಾಸ್ಟಿಯನ್ ಅವರ ವಾದ ಮುಗಿಯುತ್ತಿದ್ದಂತೆ ಎಸ್ಪಿಪಿ ಸೋಮವಾರ ಪ್ರತಿವಾದ ಮಂಡಿಸೋದಾಗಿ ಹೇಳಿದ್ರು. ಹೀಗಾಗಿ ಜಾಮೀನು ಅರ್ಜಿ ವಿಚಾರಣೆಯನ್ನ ಸೋಮವಾರಕ್ಕೆ ಮುಂದೂಡಲಾಯಿತು. ಸೋಮವಾರ ಎಲ್ಲ ಆರೋಪಿಗಳ ವಿರುದ್ಧ ಎಸ್ಪಿಪಿ ವಾದ. ಸ್ವಾಮಿ ಕೊಲೆ ಕೇಸ್ನ ಆರೋಪ ಹೊತ್ತಿರೋ darshan ಪವಿತ್ರ ಜೊತೆಗೆ ಒಟ್ಟು ಏಳು ಆರೋಪಿಗಳು ಜಾಮೀನು ಕೋರಿ ಅರ್ಜಿ ಸಲ್ಲಿಸಿದ್ದಾರೆ. ಅದರಲ್ಲಿ darshan ಹಾಗೂ ಪವಿತ್ರ ವಿಚಾರಣೆ ಸೋಮವಾರಕ್ಕೆ ಶಿಫ್ಟ್ ಆಗಿದೆ. ಹಾಗೆಯೇ ಎ ಏಟ್ ಆಗಿರೋ ರವಿಶಂಕರ್ ಅರ್ಜಿ ವಿಚಾರಣೆಯು ಸೋಮವಾರವೇ ನಡೆಯಲಿದೆ. ಹಾಗಾದ್ರೆ ರವಿಶಂಕರ್ ಪರ ವಕೀಲ ರಂಗನಾಥ ರೆಡ್ಡಿ ಏನೆಲ್ಲ ವಾದ ಮಂಡಿಸಿದ್ರು ಅಂತ ನೋಡೋದಾದ್ರೆ, ಎಂಟನೇ ಆರೋಪಿಯಾಗಿರೋ ರವಿಶಂಕರ್ ಕೇವಲ ಇಟಿಯೋಸ್ ಕಾರು ಚಾಲಕ ಮಾತ್ರ. ಆತನಿಗೆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡುವ ವಿಚಾರ ಗೊತ್ತಿರಲಿಲ್ಲ. ಕಾರು ಬಾಡಿಗೆಯ ಹಣದ ಆಸೆಗೆ ಬಂದಿದ್ದಾನೆ ಅಷ್ಟೇ. ಕಿಡ್ನಾಪ್ನಲ್ಲಾಗ್ಲಿ ಕೊಲೆಯಲ್ಲಾಗ್ಲಿ ಭಾಗಿಯಾಗಿಲ್ಲ. ಅಷ್ಟೇ ಯಾಕೆ, ಸಾಕ್ಷಿ ನಾಶದಲ್ಲೂ ಕಾರು ಚಾಲಕ ರವಿಶಂಕರ್ ಪಾತ್ರವಿಲ್ಲ. ಹೀಗಾಗಿ ಜಾಮೀನು ನೀಡಬೇಕು. ಹೀಗೆ ರವಿಶಂಕರ್ ಪರ ವಕೀಲ ರಂಗನಾಥ ರೆಡ್ಡಿ ವಾದ ಮಾಡಿ ಮುಗಿಸ್ತಿದ್ದಂತೆ ಎಸ್ಪಿಪಿ ಪ್ರಸನ್ನಕುಮಾರ್ ಸೋಮವಾರ ಪ್ರತಿವಾದ ಮಾಡೋದಾಗಿ ಮನವಿ ಮಾಡಿದ್ರು. ಹೀಗಾಗಿ ರವಿಶಂಕರ್ ಜಾಮೀನು ಅರ್ಜಿ ವಿಚಾರಣೆಯೂ ಕೂಡ ಸೋಮವಾರಕ್ಕೆ ಮುಂದೂಡಿಕೆಯಾಗಿದೆ. ಈ ಮಧ್ಯೆ ಸ್ವಾಮಿ ಕೊಲೆ ಕೇಸ್ನಲ್ಲಿ ಲಾಕ್ ಆಗಿರೋ ವಿನಯ್ ಜಾಮೀನು ಅರ್ಜಿ ವಿಚಾರಣೆ ಅಕ್ಟೋಬರ್ ಐದಕ್ಕೆ ಮುಂದೂಡಿಕೆಯಾಗಿದೆ. ಒಟ್ನಲ್ಲಿ ಸುಬ್ಬ ಸುಬ್ಬಿಗೆ ಸೋಮವಾರ ಮಹತ್ವದ ದಿನವಾಗಿದ್ದು ಅಭಿಮಾನಿಗಳು ಚಾತಕ ಪಕ್ಷಿಗಳಂತೆ ಕಾಯ್ತಿದ್ದಾರೆ. Manjunath N, crime bureau, news eighteen, Bengaluru.